ಸೊ ಮಲೆ ಮಹದೇಶ್ವರರ ಈ ಒಂದು ಕೋಡುಗಲ್ಲು ಮಲೆಯ ಸಂಬಂಧಿತ ಒಂದಷ್ಟು ಇಲ್ಲಿನ ಪೂಜೆಯನ್ನು ಸಲ್ಲಿಸ್ತಕ್ಕಂಥ ತಮ್ಮಡಪ್ಪ ಅವರು ಒಂದಷ್ಟು ವಿವರಣೆಗಳನ್ನು ನೀಡ್ತಾರೆ. ಸೊ ಅದನ್ನು ನಾನು ವಾಯ್ಸ್ ರೆಕಾರ್ಡ್ ಮಾಡಿ ತಮ್ಮ ಮುಂದೆ ಸಮರ್ಪಣೆ ಮಾಡ್ತೀನಿ. ಸೊ ಕೋಡುಗಲ್ಲು ದರ್ಶನದೊಂದಿಗೆ ಸೊ ನಮ್ಮ ಕೋಡುಗಲ್ಲು ಈ ಒಂದು ಪುಣ್ಯಕ್ಷೇತ್ರದಲ್ಲಿ ಪೂಜೆಯನ್ನು ಸಲ್ಲಿಸ್ತಕ್ಕಂಥ ತಮ್ಮಡಪ್ಪ ಅವರು ಏನು ಹೇಳಿರ್ತಾರೆ. ಸೊ ಪ್ರತಿಯೊಂದು ಮಾಹಿತಿಯನ್ನು ನೀಡ್ತೀನಿ. ದಯವಿಟ್ಟು ತಮ್ಮಡಪ್ಪ ಒಂದು ನಿಮಿಷ ತೆಗೆದುಬಿಡಪ್ಪ. ಸೊ ನಮ್ಮ ಭಕ್ತಾದಿಗಳು ದರ್ಶನ ಪಡೆಯಲಿ. ಸೊ ಭಕ್ತಾದಿಗಳಿಗಾಗಿ ಮತ್ತೊಮ್ಮೆ ನಮ್ಮ ಮಿನಿ ಮಾದಪ್ಪ ಅವರು ಮಹದೇಶ್ವರ ಕೋಡುಗಲ್ಲು ಮಹದೇಶ್ವರರ ದರ್ಶನವನ್ನು ಭಕ್ತಾದಿಗಳಿಗೆ ಸಮರ್ಪಣೆ ಮಾಡ್ತಾ ಇದ್ದಾರೆ. ದಯವಿಟ್ಟು ಕೋಡುಗಲ್ಲು ಮಾದಪ್ಪನ ದರ್ಶನವನ್ನು ಪಡೆದು ಪುನೀತರಾಗಿ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ಭಕ್ತಾದಿಗಳಿಗೆ ಇಂದು ಕೋಡುಗಲ್ಲು ಪುಣ್ಯಕ್ಷೇತ್ರದ ದರ್ಶನವನ್ನು ಸಮರ್ಪಣೆ ಮಾಡ್ತಾ ಇದ್ದೀವಿ ಬಂಧುಗಳೇ. ಸೊ ಈ ಒಂದು ಪುಣ್ಯಕ್ಷೇತ್ರದ ಮೇಲ್ಭಾಗದಲ್ಲಿ 77 ಮಲೆಯ ದರ್ಶನವನ್ನು ಸಹ ತಮ್ಮ ಮುಂದೆ ಸಮರ್ಪಣೆ ಮಾಡ್ತೀನಿ. ದಯವಿಟ್ಟು ನಿರೀಕ್ಷಿಸಿ. ಮಲೆ ಮಹದೇಶ್ವರರ ಕೋಡುಗಲ್ಲು ಪವಾಡ ಪುಣ್ಯಕ್ಷೇತ್ರ 77 ಮಲೆಗಳಲ್ಲಿ ಒಂದಾದಂತಹ ಕೋಡುಗಲ್ಲು ದರ್ಶನ ಮತ್ತು ಸುತ್ತಮುತ್ತಲಿನ ಮಲೆಗಳ ದರ್ಶನವನ್ನು ಸಹ ತಮ್ಮ ಮುಂದೆ ಸಮರ್ಪಣೆ ಮಾಡ್ತೀನಿ. ಈ ಒಂದು ಕ್ಷೇತ್ರದ ಏನು ಇಲ್ಲಿನ ಪೂಜೆ ಸಲ್ಲಿಸ್ತಕ್ಕಂಥ ತಮ್ಮಡಪ್ಪರು ಏನು ಹೇಳಿದ್ದಾರೆ ಕೇಳೋಣ ಬನ್ನಿ.
ಶ್ರೀ ಕೋಡುಗಲ್ಲು ಪುಣ್ಯಕ್ಷೇತ್ರ ಶ್ರೀ ಮಲೆ ಮಹದೇಶ್ವರ ಸ್ವಾಮಿಯ ಪವಿತ್ರ 77 ಮಲೆಯ ಒಡೆಯನ ಪವಾಡ ಪುಣ್ಯಕ್ಷೇತ್ರ. ಶ್ರೀ ಕೋಡುಗಲ್ಲು ಮಾದಪ್ಪನ ಸನ್ನಿಧಿಯಲ್ಲಿ ಬೇಡಗಂಪನ ಅರ್ಚಕರಿಂದ ಸಾಂಪ್ರದಾಯಿಕವಾಗಿ ವಿಶೇಷ ಅಭಿಷೇಕ ಸೇವೆಯು ಮಾದಪ್ಪನ ಭಕ್ತರಿಂದ ಜರುಗುತ್ತದೆ. ಮಾದಪ್ಪನ ಭಕ್ತ ಕೋಟಿಯ ದರ್ಶನಕ್ಕೆ ಮುದ್ದು ಮಾದಪ್ಪನ ಪವಾಡ ನೆಲೆಸಿದ ಧ್ಯಾನ ಮಾಡಿದ ಸ್ಥಳಗಳಲ್ಲಿ ಉಳಿದ ಕುರುಹುಗಳು ಪ್ರಸ್ತುತ ಪೂಜಾ ಸ್ಥಳಗಳಾಗಿ ಬದಲಾಗಿವೆ. ಪ್ರತಿನಿತ್ಯ ಸಾವಿರಾರು ಭಕ್ತರು ಪವಾಡ ನಡೆದ ಈ ಪುಣ್ಯಕ್ಷೇತ್ರಗಳಿಗೆ ಭೇಟಿ ನೀಡುತ್ತಿದ್ದಾರೆ. ಈ ಕೋಡುಗಲ್ಲು ಮಲೆಯ ಮೈಕಾರ ಮಾದಪ್ಪನ 77 ಮಲೆಗಳಲ್ಲಿ ಒಂದಾಗಿದೆ. ಮಹಾಮಹಿಮ ಮಾದಪ್ಪ ಧ್ಯಾನ ಮಗ್ನರಾಗಿ ಯೋಗದಲ್ಲಿ ಕುಳಿತಿರುವಾಗ ನೀಲಯ್ಯ ತನ್ನ ಹೆಂಡತಿಯಾದ ಶಿವಶರಣೆ ಸಂಕಮ್ಮನನ್ನು ಮಾಮಾಚಾರ ಮಾಟ ಮಂತ್ರಗಳಿಂದ ಬಂಧಿಸಿ ಸುಮಾರು 6 ತಿಂಗಳು ಹೆಜ್ಜೇನು ಬೇಟೆಗೆ ಹೋಗಿರುತ್ತಾನೆ. ಇತ್ತ ಶಿವಶರಣೆ ಸಂಕಮ್ಮ ಈ ದುಷ್ಟಶಕ್ತಿಯ ಬಂಧನದಿಂದ ಮುಕ್ತಿ ಪಡೆಯಲು ತನ್ನ ತವರು ಮನೆಯ ದೇವರಾದ ಮೈಕಾರ ಮಾದಪ್ಪನನ್ನು ನೆನೆಯುತ್ತಾಳೆ. ಇದನ್ನು ಹರಿತ ಮಹಾದೇವ ಮೈಕಾರ ಮಾದಪ್ಪ ಧ್ಯಾನದ ಯೋಗ ನಿದ್ರೆಯಿಂದ ಎದ್ದು ಈ ಪುಣ್ಯಕ್ಷೇತ್ರದಿಂದ ಹೊರಟು ಜೋಳಿಗೆ ಹಾಗೂ ಕಂಸಾಳೆಯ ಜೊತೆಗೆ ಕೆಂಬರಗ ಹುಲಿಯನ್ನ ಹೇರಿ ಕೊರೆನೆ ನೀಡಮ್ಮ ಕೋಡುಗಲ್ಲು ಮಹಾದೇವನಿಗೆ ಎಂದು ಭಿಕ್ಷೆಯನ್ನು ಕೇಳುತ್ತಾರೆ. ಆಗ ಬಂಧನದಲ್ಲಿದ್ದ ಸಂಕಮ್ಮ, ನಿನಗೆ ಹೇಗೆ ಭಿಕ್ಷೆ ನೀಡಲಿ ನನ್ನಪ್ಪ ಮನೆದೇವರೇ ಎನ್ನುತ್ತಾ ನೊಂದ ಮನದಲ್ಲಿ ನೆನೆಯುತ್ತಾರೆ. ತಕ್ಷಣ ಮಾದಪ್ಪ ಮಾರಿ ಮಸೀಣಿಯರಿಂದ ಹಾಕಿದ ಸಂಕಮ್ಮನ ಸಂಕೋಲೆಯನ್ನ ಬಿಡುಗಡೆ ಮಾಡುತ್ತಾರೆ. ಈ ಪ್ರಸಂಗ ನಡೆಯುವ ಮುನ್ನ ಮಹದೇಶ್ವರರು ಧ್ಯಾನ ಮಾಡುತ್ತಿದ್ದ ಸ್ಥಳವೇ ಕೋಡುಗಲ್ಲು ಪುಣ್ಯಕ್ಷೇತ್ರವಾಗಿದೆ. ಮಲೆ ಮಹದೇಶ್ವರ ಸ್ವಾಮಿಯ ದೇವಾಲಯದಿಂದ ಉತ್ತರ ದಿಕ್ಕಿನಲ್ಲಿ ಬರುವ ಸಾಲೂರು ಮಠದ ರಸ್ತೆಯಲ್ಲಿ 5 ಕಿಲೋಮೀಟರ್ ಅಂತರ ಕ್ರಮಿಸಿದರೆ ಕೋಡುಗಲ್ಲು ಬೆಟ್ಟದ ದರ್ಶನ ಭಕ್ತಾದಿಗಳಿಗೆ ದೊರೆಯುತ್ತದೆ.
ಪ್ರಸ್ತುತ ಈ ಪವಾಡ ಪುಣ್ಯಕ್ಷೇತ್ರದಲ್ಲಿ ಕೊಂಬುಗಳಂತೆ ಜೋಡಿ ಕಲ್ಲುಗಳ ಕೋಡುಗಲ್ಲುಗಳ ಕುರುಹುಗಳು ಇಂದಿಗೂ ಸಹ ಇದೆ. ಒಂದರ ಮೇಲೊಂದು ಸಣ್ಣ ಕಲ್ಲುಗಳು ಗೋಪುರಾಕೃತಿಯಲ್ಲಿ ಕಾಣಿಸುತ್ತದೆ. ಸುಮಾರು 800 ವರ್ಷಗಳಿಂದ ಈ ಕೋಡುಗಲ್ಲುಗಳು ವಾರೆಯಾಗಿ ಹೀಗೆಯೇ ಶತಶತಮಾನಗಳಿಂದಲೂ ಅಂದಾಜು ಸಮುದ್ರ ಮಟ್ಟಕ್ಕಿಂತ 3800 ಅಡಿ ಎತ್ತರ ಪ್ರದೇಶದಲ್ಲಿರುವ ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಬೀಸುವ ಜೋರು ಗಾಳಿ ಮಳೆಯ ನಡುವೆಯೂ ಕೋಡುಗಲ್ಲು ಮಾದಪ್ಪನ ಕೋಡುಗಲ್ಲುಗಳು ಎಂದಿಗೂ ಅಲುಗಾಡಿಲ್ಲ. ಮುಂದೊಂದು ದಿನ ಈ ಕೋಡುಗಲ್ಲು ಅಲುಗಾಡಿದರೆ ವಿಶ್ವಕ್ಕೆ ವಿನಾಶವಾಗಲಿದೆ ಎಂಬ ನಂಬಿಕೆ ಇಂದಿಗೂ ಸಹ ಇದೆ. ಮಲೆ ಮಹದೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಆಗಮಿಸುವ ಭಕ್ತರು ಕೋಡುಗಲ್ಲು ಪುಣ್ಯಕ್ಷೇತ್ರಕ್ಕೆ ಬರೀ ಕಾಲ್ನಡಿಗೆಯಲ್ಲಿ ತೆರಳಿ ಪೂಜೆಯನ್ನು ಸಲ್ಲಿಸುತ್ತಾರೆ. ಬೇಡಗಂಪಣ ಅರ್ಚಕರ ಧಾರ್ಮಿಕ ಪದ್ಧತಿಯಂತೆ ಸಾಂಪ್ರದಾಯಿಕವಾಗಿ ತ್ರಿಕಾಲ ಪೂಜಾ ಕಾರ್ಯಕ್ರಮಗಳನ್ನು ಮಾಡಲಾಗುತ್ತದೆ. ಅಲ್ಲದೆ ಸೋಮವಾರ, ಶುಕ್ರವಾರ ಹಾಗೂ ಎಣ್ಣೆ ಮಜ್ಜನ ಹಾಗೂ ಅಮಾವಾಸ್ಯೆಯ ಪೂಜೆ ಕಾರ್ಯಕ್ರಮಗಳು ಸಹ ಸೇವೆಗಳು ಸಹ ಸಲ್ಲಿಸಲಾಗುತ್ತದೆ. ಉಗೆ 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 ಮಾದಪ್ಪ, ಕೋಡುಗಲ್ಲು ಮುನಿ ಮಾದಪ್ಪ, ಮಾದಪ್ಪನ ಪಾದಕ್ಕೆ ಒಂದ್ಸಲ ಉಗೆ ಅನ್ರಪ್ಪ. ಸೊ ಇದಿಷ್ಟು ವಿಚಾರಗಳು ಕೋಡುಗಲ್ಲು ಪುಣ್ಯಕ್ಷೇತ್ರದ ಪವಾಡ ಪುಣ್ಯಕ್ಷೇತ್ರದ ಮಹತ್ವಗಳು ಅಡಗಿದೆ. ಬಂಧುಗಳೇ, ದಯವಿಟ್ಟು ತಾವು ಸಹ ಈ ಒಂದು ಪುಣ್ಯಕ್ಷೇತ್ರಕ್ಕೆ ಆಗಮಿಸಿ ಅಂತ ಹೇಳ್ತಾ, ಸೊ ಕೋಡುಗಲ್ಲು ದರ್ಶನವನ್ನ ಪಡೆಯಿರಿ. ಹಾಗೆ ದಯವಿಟ್ಟು ಪ್ಲಾಸ್ಟಿಕ್ ಮುಕ್ತ ಪ್ರದೇಶವನ್ನಾಗಿ ಕಾಪಾಡಿಕೊಳ್ಳಿ. ಮಲೆ ಮಹದೇಶ್ವರರ ಈ ಒಂದು ಕ್ಷೇತ್ರ ಪ್ಲಾಸ್ಟಿಕ್ ವಿಮುಕ್ತ ಪ್ರದೇಶವಾಗಿರಲಿ.
ಕೆಲವರು ನನ್ನಲ್ಲಿ ರಿಮಾರ್ಕ್ ಕಂಡುಹಿಡಿತಾರೆ, ಯಾವ ಥರ ಕನ್ನಡ ಸರಿಯಾಗಿ ಮಾತಾಡು, ಮತ್ತು ಈ ಸಾ ಸು ಶಾ ಈ ಥರ ಯಾವ್ದಾದ್ರು ಒಂದು ಪದಗಳ ಬಳಕೆಯಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸಗಳಾಗಿದ್ರೆ ಸೊ ಆ ಥರ ತಪ್ಪುಗಳು ಕಂಡುಹಿಡಿತಾರೆ. ಯಾಕಂದ್ರೆ ನಮ್ಮಲ್ಲಿ ಮೇಜರ್ ತಪ್ಪುಗಳು ಯಾವುದು ಸಿಗಲ್ಲ ನೋಡಿ, ಅದರಿಂದ ಅದು ಸರಿ ಇಲ್ಲ ಇದು ಸರಿ ಇಲ್ಲ, ಸೊ ಈ ಥರ ತಪ್ಪುಗಳನ್ನ ತಿಳಿ ಹೇಳ್ತಾ ಇರ್ತಾರೆ ಜ್ಞಾನಿಗಳು, ವಿದ್ಯಾವಂತರು. ಸೊ ನಾವು ಈ ಥರ ಬಂಡೆ ಗಿಂಡೆ ಎಲ್ಲ ಹತ್ತಿರ್ತೀವಿ, ಪಾಪ ಅವ್ರಿಗೇನು ಗೊತ್ತಾಗಬೇಕು ನಮ್ಮ ಕಷ್ಟಗಳು. ಎಲ್ಲರೂ ನಿಂತ್ಕೊಂಡು ಸ್ಟೈಲಿಶಾಗಿ ವೀಡಿಯೋ ಮಾಡಿದರೆ ಸರಿಯಾಗ್ತಿತ್ತು. ನಮಗೆ ಸ್ಟೈಲಿಶಾಗಿ ವೀಡಿಯೋ ಮಾಡೋಕ್ಕೆ ಬರಲ್ಲ. ಈ ಥರ ಬಂಡೆ ಎಲ್ಲ ಹತ್ತಿ ಕಷ್ಟಪಟ್ಟು ಈ ಥರ ಉಸಿರನ್ನ ಎಳೆದು ಎಳೆದು ಫಾಸ್ಟಾಗಿ ಈ ಥರ ವೀಡಿಯೋ ಮಾಡ್ತೀವಿ. ಅದರಿಂದ ಅವ್ರಿಗೆ ಚೆನ್ನಾಗಿ ಕಾಣಿಸಲ್ಲ. ಬರೀ ಸಾಸಿ ಅದು ಇದು ಈ ಥರ ತಪ್ಪುಗಳು ಕಂಡು ಹಿಡಿಯೋದು ನನ್ನ ಹತ್ರ. ಏನೋ ಮಹಾ ಪಾಪ ಮಾಡಿದ್ದಾನೆ, ಬರೀ ಆರೋಪ ಮಾಡಿದ್ದಾನೆ, ಅಪರಾಧ ಮಾಡಿದ್ದಾನೆ ಅನ್ನೋ ಥರ ಬಿಂಬಿಸೋದು. ಪರವಾಗಿಲ್ಲ ಕಣ್ರಿ, ಎಲ್ಲ ನಮ್ಗೆ ಹಿತಶತ್ರುಗಳ ಸಪೋರ್ಟ್ ಸಹ ಬೇಕು. ನೀವೇನು ಬೇಕಾದ್ರೆ ಕಮೆಂಟ್ ಹಾಕೊಳ್ಳಿ. ಸೊ ಇವತ್ತು ಈ ಒಂದು ಸುಂದರವಾದ ಪ್ರಕೃತಿಯ ತಾಣದಲ್ಲಿ ಅದ್ಭುತವಾದಂತಹ ಮಲೆ ಮಹದೇಶ್ವರರ ನಡುಮಲೆ ಸನ್ನಿಧಿಯ ಸುತ್ತಮುತ್ತ ಇರ್ತಕ್ಕಂಥ 77 ಮಲೆಯ ದರ್ಶನವನ್ನು ತೋರ್ಪಡಿಸ್ತಾ ಇದ್ದೀನಿ. ಸೊ ಈ ಒಂದು ಪುಣ್ಯಕ್ಷೇತ್ರಕ್ಕೆ ನಮ್ಮ ಮಲೆ ಮಹದೇಶ್ವರರ ಶಿಶು ಮಕ್ಕಳಾಗಿರ್ತಕ್ಕಂಥ ನಮ್ಮ ಪುಷ್ಪಾಂಜಲಿ ಮೇಡಮ್ ಅವರು ಮತ್ತು ದೀಪಾಂಜಲಿ ಮೇಡಮ್ ಅವರು ಸಹ ಆಗಮಿಸಿದ್ದಾರೆ. ಯಾಕಂದರೆ ಮಹದೇಶ್ವರನ ಹೆಚ್ಚು ಯಾರೆಲ್ಲ ಮಾದಪ್ಪನ ಕೈಲಾಸ ಇನ್ನೂ ಇದೆ ಬನ್ನಿ, ಮಾದಪ್ಪನ ಹೆಚ್ಚು ಯಾರೆಲ್ಲ ಬಹಳ ಒಂದು ಭಗವಂತನ ಸನ್ನಿಧಿಗೆ ಅವನ ಕೃಪೆಗೆ ಪಾತ್ರರಾಗ್ತಾರೆ ಅವರೆಲ್ಲ ಶಿಶು ಮಕ್ಕಳೇ.
ಅಬ್ಬಾ ಏನ್ ವ್ಯೂ, ಅಬ್ಬಾ ಅಬ್ಬಾ, ಅರೆ ರಾಮ, ಕೈಲಾಸ,
ಆದ್ದರಿಂದ ಈ ರೀತಿ ಹೇಳ್ತಾ ಇದ್ದೀನಿ. ಸೊ ನಮ್ಮ ಪುಷ್ಪಾಂಜಲಿ ಮೇಡಮ್ ಅವರು ಕಳೆದೋಗಿದ್ದಾರೆ. ಮಲೆ ಮಹದೇಶ್ವರರ ಕೋಡುಗಲ್ಲು ಪುಣ್ಯಕ್ಷೇತ್ರದ ದರ್ಶನವನ್ನು ಕಣ್ತುಂಬ್ಕೊಂತ ಇದ್ದಾರೆ.
ಒಳ್ಳೆ ವ್ಯೂ ಇದೆ, ಸೂಪರ್ ವ್ಯೂ. ಇನ್ನೂ ಇನ್ನೊಂದಿದ್ಯಾ?
ಅಲ್ಲಿದೆ ಇದು ಈಗ ನೋಡಿ, ಫಸ್ಟ್ ಇಲ್ಲಿ ಆನಂದ ಸವೀರಿ ಹೇಳ್ತೀನಿ,
ಹಾ ಹಾ, ಇಲ್ಲಿ ಏನೇನಿದೆ ಒಂದೊಂದ್ ಕಡೆ ಇಲ್ಲಿಂದ ಹೇಳ್ಕೊಂಡ್ರಿ ಹೆಂಗೆ?
ನಾನು ಹೇಳ್ತೀನಿ ನೋಡಿ ಈಗ. ಮೇಡಮ್ ನಡುಮಲೆ
ನಡುಮಲೆ, ಕಾಣಿಸ್ತಾ ಇದೆ ನಡುಮಲೆ. ನಮ್ಮಪ್ಪ ಹುಲಿ ವಾಹನದಯ್ಯ ಕಾಣಿಸ್ತಾ ಇದ್ದಾರೆ.
ಮಹದೇಶ್ವರ ಕಾಣಿಸ್ತಾ ಇದ್ದಾರಾ?
ಹ್ಮ್
ಸೊ ಹಾಗೇ ಬನ್ನಿ, ನೋಡಲ್ಲಿ ಕಾಣ್ತಾ ಬಂಡೆ ನನ್ನ ಕೈ ನೇರಕ್ಕೆ, ಅದು ವಸ್ತ್ರಮಲೆ ನೋಡಿ.
ಹಾ, ಬಂಡೆ ಬಂಡೆನಾ?
ಇಲ್ಲಿ ಇದು ಆ ಟ್ಯಾಂಕ್ ಅಂತಲ್ಲ, ವಾಟರ್ ಟ್ಯಾಂಕು, ಅದ್ರ ಮೇಲೆ ಇದೆ ನೋಡಿ ವಸ್ತ್ರಮಲೆ.
ಹಾ, ಗೊತ್ತಾಯ್ತು ಗೊತ್ತಾಯ್ತು. ಅಬ್ಬಾ,
ಆ ಕಡೆ ಎದುರುಮಲೆ, ಅದು ತುದಿ ಚೂಪು ಎದುರುಮಲೆ.
ಎದುರು ಮಲೆ, ಎದುರು ಮಲೆ. ಹಾ ಹಾ ಹಾ. ಹ್ಮ್,
ಹಾಗೇ ಹೋದರೆ ಅಲ್ಲಿ ಸಂಕಮ್ಮ ಮಲೆ, ಅಲ್ಲಿ ಡೀಪ್ ಇದೆ ನೋಡಿ, ಎರಡು ಬೆಟ್ಟಗಳು ಹಿಂಗೆ ಡೌನ್ ಇಳ್ತಾ ಇದೆ ನೋಡಿ, ಸಂಕಮ್ಮ ಮಲೆ.
ಸಂಕಮ್ಮ ಮಲೆ ಕಷ್ಟವಾ? ಹಾ ಹಾ ಹಾ
ಆ ಕಡೆ ಬಂದು ಕಾರಯ್ಯ ಬಿಲ್ಲೆಯ ಮಲೆ, ಅದು ಕಾಣಿಸ್ತಾ ಇಲ್ಲ, ಪಕ್ಕದಲ್ಲಿದೆ ಎದುರು ಮಲೆ ಪಕ್ಕದಲ್ಲಿ.
ಹಾ
ಹಾಗೇ ಬಂದರೆ ಗುಂಜು ಮಲೆ, ಪಾದದಾರಿ ಅಂತ ಏನು ಹೇಳ್ತೀವಿ ಅದೇ ಗುಂಜು ಮಲೆ.
ಹಾ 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 ಅದಾರೆ. ಹಾ ಹಾ
ಈ ಕಡೆ ಬಂದರೆ ಗಂಧದ ಮಲೆ, ವಿಡಿಯೋ ಮಾಡಿದ್ದೀನಿ, ಡಿಸ್ಕ್ರಿಪ್ಷನ್ ಲಿಂಕ್ನ ಮೂಲಕ ವಿಡಿಯೋ ವೀಕ್ಷಣೆ ಮಾಡಿ.
ಹಾ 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 ಹಾ.
ಸೊ ಹಾಗೆ ಪಾದಧಾರೆ ವಿಡಿಯೋ ಲಿಸ್ಟ್ನ ಮೂಲಕ ವಿಡಿಯೋ ವೀಕ್ಷಣೆ ಮಾಡಿ. ಪಾದಧಾರೆ ಹಾಗೆ ಸಂಕಮ್ಮ ಮಲೆ ಆಚೆ ಇದೆ. ಸೊ ಸಂಕಮ್ಮ ಮಲೆ ಇನ್ನೂ ವಿಡಿಯೋ ಹಾಕಿಲ್ಲ ಮೇಡಮ್, ಯಾಕೆಂದರೆ ಈಗ ಅರಣ್ಯ ಇಲಾಖೆಯವ್ರು ಏನು ಮಾಡ್ತಾ ಇದ್ದಾರೆ ಅಂದರೆ ಅನುಮತಿ ಕೊಡ್ತಾ ಇಲ್ಲ, ಕಳಿಸ್ತಾ ಇಲ್ಲ.
ಹ್ಮ್ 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 ಹ್ಮ್. ಕೊಡ್ತಿಲ್ಲ ಕೊಡ್ತಿಲ್ಲ.
ಯಾಕೆಂದರೆ ಭಕ್ತಾದಿಗಳ ಒಂದು ಏನೋ ಪ್ಲಾಸ್ಟಿಕ್ ತ್ಯಾಜ್ಯ ವಸ್ತುಗಳು ಬಿಸಾಡೋದ್ರಿಂದ
ಅವ್ರಿಗೆ ಇದೆಲ್ಲ ಹಾಕಬಾರದಂತ ಏನಾದರೂ ರಿಸ್ಟ್ರಿಕ್ಷನ್ಸ್ ಹಾಕ್ತಾರೇನೋ.
ಅದು ನಿಷೇಧ ಮಾಡಿದ್ದಾರೆ ಮೇಡಮ್. ಒಳ್ಳೇದು, ಅದು ತುಂಬ ಒಳ್ಳೇದು ಅರಣ್ಯ ಇಲಾಖೆಯವರು.
ಅದು ನೋಡಿ, ಕೋಡ್ಗಲ್ ಕಾಣಿಸ್ತಾ ಇದೆ, ತುದಿ.
ಇದು ಕೋಡಗಲ್ಲು. ಈಗ ನಾವು ನಿಂತಿರೋದು ಕೋಡಗಲ್ಲು.
ಕೋಡ್ಗಲ್ ತುದಿ ಕಾಣಿಸ್ತಾ ಇದೆ, ಕೋಡ್ಗಲ್ಲು.
ಹಾಂ, ಅದಾಯ್ತರ. ಈ ಕಡೆ ಬಂದರೆ ಮೆದುಗುಮಲೆ ನೋಡಿ, ಬೆಟ್ಟದ ಪಕ್ಕದ ನೋಡಿ ಮೆದುಗುಮಲೆ.
ಹ್ಮ್ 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 ಹ್ಮ್.
ಸೊ ಈಗ ಬನ್ನಿ, ಈಗ ಬಂದರೆ ಒಂದು ನಿಮಿಷ, ಇದು ಸ್ವಲ್ಪ ಡೀಪಾಗಿ ಎತ್ಕೋಬೇಕು, ನನಗೆ ಕಾಣಿಸ್ತಾ ಇಲ್ಲ
ಅಬ್ಬಾ. ಹ್ಮ್, ಹುಷಾರು ಹುಷಾರು ಹುಷಾರು.
ನೋಡಿ. ಇಲ್ಲಿದೆ ನೋಡಿ, ಅಲ್ಲಿ ಕಾಣಿಸ್ತಾ ದೇವಾಲಯ ಮಲೆ,
ಹ್ಮ್, ದೇವಾಲಯ ಮಲೆ. ಹ್ಮ್,
ತುದಿ ಇದೆ ನೋಡಿ ಆ ಕಡೆ ಲಾಸ್ಟ್ ಬೆಟ್ಟ, ಅದು ಕಡೆಬಳಿ ವೀರೇಶ್ವರ ಮಲೆ.
ಲಾಸ್ಟ್ ಬೆಟ್ಟ. ಹ್ಮ್
ಅದ್ರ ಪಕ್ಕ ಈ ಕಡೆ ಇದೆಲ್ಲ ದಪ್ಪ ಬೆಟ್ಟ ದೊಡ್ಡದಾಗಿ, ಅದು ದೇವಾಲಯ ಮಲೆ.
ಇದಕ್ಕೆ ಹೋಗಿದ್ದೀರಾ?
ಹೋಗಿದ್ದೀನಿ, ದೇವಾಲಯ ಮಲೆ ಹೋಗಿದ್ದೀನಿ.
ಅಬ್ಬಾ.
ಆ ಕಡೆ ಮೈಲು ಮಲೆ ಇದೆ, ಅದ್ರ ಮೇಲೆ ಹತ್ಬೇಕು, ತೋರಿಸ್ತೀನಿ.
ಮೈಲ್ ಬೆಟ್ಟ.
ಸೊ ಹೀಗೆ ಬಂದರೆ ಇಲ್ಲಿ ಪೊನ್ನಾಚಿ ಮಲೆ ಅಂತ ನೀವು ಏನೋ ಒಂದು ಹಾಡಲ್ಲಿ ನೀವು ಹೇಳ್ತಾ ಇದ್ರಿ ಈಗ ಸ್ವಲ್ಪ ಅದ್ರಲ್ಲಿ.
ಹ್ಮ್ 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 ಹ್ಮ್
ಈ ಪೊನ್ನಾಚಿಲಿ ಸಾಕಷ್ಟು ಮಲೆಗಳಿದೆ ಮೇಡಮ್.
ಹ್ಮ್ ಹ್ಮ್.
ಇದರಲ್ಲಿ ಒಂದಷ್ಟು ಮಲೆಗಳು ಯಾರಿಗೂ ಗೊತ್ತಿಲ್ಲ, ಸಾಕಷ್ಟು ಜನಕ್ಕೆ ಗೊತ್ತೇ ಇಲ್ಲ.
ಓಹೋ.
ಅದ್ರಲ್ಲಿ ನಮಗೆ ಮೇನ್ ಸಿಗ್ತಕ್ಕಂಥದ್ದು ಕಡೆಬಳಿ ವೀರೇಶ್ವರ ದೇವಾಲಯ ಮಲೆ.
ಹ್ಮ್ ಹ್ಮ್
ಈ ಭಾಗವಾಗಿಯೂ ಸಹ ಒಂದಷ್ಟು ಮಲೆಗಳಿವೆ. ಸೊ ಇನ್ನೂ ಸಹ ನಮಗೆ ಸೂಕ್ತವಾದ ಮಾಹಿತಿಗಳು ಸಿಕ್ಕಿಲ್ಲ.
ಹ್ಮ್.
ಆ ಸಿಗೋದು ಬೇಡ, ಯಾಕೆಂದರೆ ಗೋಪ್ಯವಾಗಿದ್ದು ಬಿಡಲಿ.
ಬೇಡ ಬೇಡ ಬೇಡ, ಅದು ಗೌಪ್ಯವಾಗೇ ಇರಲಿ ಅದು.
ನೀವು ಹೇಳ್ತಾ ಇರ್ತೀರ, ನೀವೊಂದು ನಿನ್ನೆ ನನಗೆ ಒಂದು ಇಂಟಿಮೇಷನ್ ಕೊಟ್ರಿ, ಹೆಂಗೆಂದರೆ ಪೊನ್ನಚ್ಚಿ ಮಲೆ, ಪವಳ ಮಲೆ, ಪವಳ ಮಲೆ ಅಂತ ಹೇಳಿದ್ರಿ.
ಹ್ಮ್. ಪವಾಡ ಮಲೆ, ಪವಳ ಮಲೆ, ಪವಳ ಮಲೆ, ಪಚ್ಚೆ ಮಲೆ.
ಪವಳ ಮಲೆ, ಪೌಲು ಮಲೆ, ಪಚ್ಚ ಮಲೆ ಅಂತ ಹಿಂಗೆಲ್ಲ ಹೇಳ್ತಾ ಇದ್ರಿ.
Correct correct correct.
So ಅವೆಲ್ಲ ಆ ಭಾಗವಾಗಿ ಬರುತ್ತೆ.
ಹಾಂ ಹಾಂ ಹಾಂ.
ಸೊ ಈ ಪೊನ್ನಾಚಿ ಏನಿದೆ ಆ ಭಾಗವಾಯ್ತು. ಈ ಹೊಳೆ ಕೆಳಗಡೆ ಆ ಕಡೆ ಕಾವೇರಿ ಹೊಳೆ ಇದೆ, ಆ ಕಡೆಬಳಿ ವೀರೇಶ್ವರ, ಅದು ಇಳಿಗೆ ಆ ಕಡೆ ಹತ್ರ ನೂರನ್ ಸ್ವಾಮಿ ಮಲೆ ಹೋಗಿದ್ದೀನಿ ಅಲ್ಲಿಗೆ.
ಹ್ಮ್ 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 ಹ್ಮ್. ಅಬ್ಬಾ.
ಆ ಹೊಳೆ ದಾಟ್ಬೇಕು, ಕಾವೇರಿ ಹೊಳೆ. ಸೊ ಇದೆಲ್ಲ ಮಲೆ ಮಹದೇಶ್ವರನ ಸುತ್ತುವರೆದ 77 ಮಲೆಗಳಲ್ಲಿ ನಗು ನಗುತ್ತಾ ಕುಳಿತಿರುವ ಮಲೆ ಮಹದೇಶ್ವರನ ನಡುಮಲೆ ಸನ್ನಿಧಿ.
ಹ್ಮ್ ಹ್ಮ್.
ಆಮೇಲೆ ಅದು ಸೊ ಸಾರಿ ನಿಮ್ಗೆ ಇದು ಮಿಸ್ ಮಾಡಿದೆ, ಇಲ್ಲಿ ಬನ್ನಿ, ಕತ್ರಿ ಮಲೆ. ಅದು ಕತ್ರಿ ಮಲೆ ಕಾಣಿಸ್ತಾ ಇಲ್ಲ, ಆ ಬೆಟ್ಟ ಕಾಣಿಸ್ತಾ ಇತ್ತು ನೋಡಿ, ಅದರಿಂದ ಆ ಕಡೆ ಇದೆ.
ಅಲ್ಲಿ ಬೆಟ್ಟ ಇಲ್ಲಿ ಕಾಣಿಸ್ತಾ ಇರೋದು ಇಲ್ಲಿ ಮಲೆ ಮಹದೇಶ್ವರ ಬೆಟ್ಟ. ಅದಾದ ಮೇಲೆ ಹಾಗೇ ಹೇಳಿ.
ಬಂಧುಗಳೇ, ಕೋಡುಗಲ್ಲು ಮಲೆಯ ದರ್ಶನವನ್ನು ಈಗಾಗಲೇ ತೋರ್ಪಡಿಸಿದ್ದೀನಿ. ಹಾಗೂ ಈ ಕ್ಷೇತ್ರದ ಒಂದು ಮಹಿಮೆಯನ್ನು ಸಹ ವಿವರಿಸಿದ್ದೀನಿ. ಸೊ ಈ ಒಂದು ಕೋಡುಗಲ್ಲು ಮೇಲ್ಭಾಗದಿಂದ ಮಹದೇಶ್ವರರ 77 ಮಲೆಯಲ್ಲಿ ಸಾಕಷ್ಟು ಮಲೆಗಳ ದರ್ಶನವನ್ನು ಪಡೆಯಬಹುದು. ಸೊ ನನಗೆ ತಿಳಿದ ಮಟ್ಟಿಗೆ ಈ ಒಂದು ಕ್ಷೇತ್ರದಲ್ಲಿರ್ತಕ್ಕಂಥ 77 ಮಲೆಯಲ್ಲಿ ಕೆಲವು ಮಲೆಗಳ ತೋರ್ಪಡಿಸ್ತೀನಿ. ದಯವಿಟ್ಟು ದೂರದಿಂದನೇ ದರ್ಶನ ಪಡೆಯಿರಿ. ಮತ್ತೊಂದು ವಿಚಾರ ಏನು, ಇತ್ತೀಚಿನ ದಿವಸದಲ್ಲಿ ಸೊ ಮಹದೇಶ್ವರರ 77 ಮಲೆ ದರ್ಶನಕ್ಕೆ ಅರಣ್ಯ ಇಲಾಖೆಯವರ ತಡೆ ಇರ್ತದೆ. ದಯವಿಟ್ಟು ಯಾರು ಸಹ ಈ ಒಂದು ಕ್ಷೇತ್ರದ ಬಗ್ಗೆ ತಿಳಿಯದೆ ತಮ್ಮಿಷ್ಟ ಬಂದಾಗ ತಾವೇ ಹೊರಟು ಬಿಡಬೇಡಿ. ಸೊ ಯಾವುದೇ ಒಂದು ವಿಚಾರವಿರಲಿ, ಅರಣ್ಯ ಇಲಾಖೆಯವ್ರನ್ನ ಒಂದು ಸಂಪರ್ಕವನ್ನು ಮಾಡಿ. ಸೊ ಪಾದಧಾರೆ, ಸಂಕಮ್ಮ ಮಲೆ ಈ ಕ್ಷೇತ್ರಗಳಿಗೆ ಅನುಮತಿ ಇರಲ್ಲ, ತಪ್ಸಾರೆಗೂ ಸಹ ಅನುಮತಿ ಇರೋದಿಲ್ಲ. ಆದ್ದರಿಂದ ದಯವಿಟ್ಟು ಈಗ ಹೇಳ್ಬೇಕಾದ್ರೆ ನಾಗಮಲೆಗೂ ಸಹ ಅನುಮತಿ ಇಲ್ಲ, ತಾತ್ಕಾಲಿಕವಾಗಿ ನಿಷೇಧವನ್ನು ಮಾಡಿದ್ದಾರೆ. ಕಾರಣ ಏನಪ್ಪ ಅಂದರೆ ಅರಣ್ಯ ಸಂರಕ್ಷಣೆ ಇಷ್ಟೇ. ಸೊ ಆದ್ದರಿಂದ ದಯವಿಟ್ಟು ಭಕ್ತಾದಿಗಳು, ಸೊ ನನಗೆ ತಿಳಿದ ಮಟ್ಟಿಗೆ ನಾನೇ ಸುಮಾರು ಮಲೆಗಳು ಇನ್ನೂ ಕವರ್ ಮಾಡಲಿಲ್ಲ. ಕಾರಣ ಏನಪ್ಪ ಅಂದರೆ ನಮಗೆ ಹಿರಿಯ ಅಧಿಕಾರಿಗಳು ಹೋಗಬೇಡಿ ಅಂತ ಹೇಳಿದ್ದಾರೆ. ಆದ್ದರಿಂದ ನಾವು ಸಹ ಇನ್ನೂ ಸಾಕಷ್ಟು ಮಲೆಗಳಿಗೆ ಪ್ರವೇಶ ನೀಡಿಲ್ಲ. ಆದ್ದರಿಂದ ಮಲೆ ಮಹದೇಶ್ವರರ 77 ಮಲೆಗಳಲ್ಲಿ ಸಾಕಷ್ಟು ಮಲೆಗಳ ವೀಕ್ಷಣೆಗಳನ್ನು ನಮ್ಮ ವಿಡಿಯೋ ಲಿಸ್ಟ್ನ ಮೂಲಕ ಪಡೆದುಕೊಳ್ಳಿ. ಸೊ ಯಾವುದೇ ಮಲೆಗಳಿಗೆ ಅನುಮತಿ ಇಲ್ಲ, 77 ಮಲೆ ದರ್ಶನಕ್ಕೆ ಅವಕಾಶಗಳಿರೋದಿಲ್ಲ. ಯಾಕಂದರೆ ಮೂಲ ಕಾರಣ ಅರಣ್ಯ ಸಂರಕ್ಷಣೆ. ಆದ್ದರಿಂದ ಕೋಡಗಲ್ಲು ಮಲೆಯ ಮೇಲ್ಭಾಗದಲ್ಲಿ ನಿಂತು 77 ಮಲೆಯ ದರ್ಶನವನ್ನು ಮಾಡಿಸ್ತೀನಿ, ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಬೇಡಿ.
ಸೊ ಇಲ್ಲಿ ಒಂದು ರಿಯರ್ ಕ್ಯಾಮ್ರಾ ತೋರಿಸ್ತಾ ಇದ್ದೀನಿ ಬಂಧುಗಳೇ. ಸೊ ತಾವಿಲ್ಲಿ ವೀಕ್ಷಣೆ ಮಾಡಿ. ಇಲ್ಲ, ಇನ್ನೂ ಇದೆ, ಬನ್ನಿ ಆ ಕಡೆ. ಸೊ ತಾವಿಲ್ಲಿ ವೀಕ್ಷಣೆ ಮಾಡಿ. ಸೊ ನಾನು ಅಲ್ಲೇ ಎಕ್ಸ್ಪ್ಲೈನ್ ಮಾಡ್ಕೊಂಡು ಹೋಗ್ತಿದ್ದೀನಿ, ದಯವಿಟ್ಟು ವೀಕ್ಷಣೆಗಳನ್ನ ಪಡೆಯಿರಿ. ಸೊ ಈ ಭಾಗವಾಗಿ ನಾನು ಇಲ್ಲಿ ಒಂದು ಮಾರ್ಕ್ ಮಾಡಿ ತೋರಿಸ್ತಿದ್ದೀನಿ. ಕತ್ರಿಮಲೆ, ಮೆದುಗುಮಲೆ, ಹಾಗೆ ಪಾದದರೆ ಗುಂಜುಮಲೆ, ಹಾಗೆ ಎದುರುಮಲೆ, ಹಾಗೆ ಸಂಕಮ ಮಲೆ, ಹಾಗೆ ಗಂಧದ ಮಲೆ, ಹಾಗೆ ಇಲ್ಲಿ ನಡುಮಲೆ ಕೆಳಗಡೆ ಇದೆ ನೋಡಿ, ಇದೇ ಮಹದೇಶ್ವರನ ದೇವಸ್ಥಾನ ನಡುಮಲೆ, ಹಾಗೆ ವಸ್ತ್ರಮಲೆ, ಕಂಬದ ಮಲೆ, ಹಾಗೆ ತಪ್ಸರೆ ಮಲೆ, ಹಾಗೆ ಮಜ್ಜನ್ ಕಣ್ಮಲೆ, ಹಾಗೆ ಕಾರಯ್ಯ ಬೆಲ್ಲಯ್ಯ ಮಲೆ, ಹಾಗೆ ಈ ಭಾಗವಾಗಿ ಬಂದರೆ ಇದು ಕೋಡುಗಲ್ಲು ಮಲೆ. ಸೊ ಮಹದೇಶ್ವರರ 77 ಮಲೆಯಲ್ಲಿ ಒಂದಾದಂಥ ಕೋಡುಗಲ್ಲು ಮಲೆ. ಹಾಗೆ ಸ್ವಲ್ಪ ಈ ಭಾಗವಾಗಿ ಬಂದರೆ ಕಡೆಬೋಳಿ ವೀರೇಶ್ವರ ಮಲೆ, ಮತ್ತು ದೇವಾಲಯ ಮಲೆ, ಹಾಗೆ ಈ ಭಾಗವಾಗಿ ಬಂದರೆ ಮೈಲು ಮಲೆ ಇದೆ. ಸೊ ಮೈಲು ಮಲೆ ಮಹದೇಶ್ವರ ಇದ್ದಾರೆ ಈ ಕಡೆ. ಸ್ವಲ್ಪ ಪಾಸ್ ಆಗ್ತಾ ಇದ್ದೀನಿ. ಹಾಗೆ ಆದಿ ಮಹದೇಶ್ವರ ಮಲೆ ಇದೆ, ಮೈಲು ಮಲೆ ಇದೆ, ಆದಿ ಮಹದೇಶ್ವರ ಮಲೆ. ಸೊ ನಾಗಮಲೆ ಈ ಭಾಗವಾಗಿ ಬಂದರೆ ನಾಗಮಲೆ, ಹಾಗೆ ಗುಲಗಂಜಿ ಮಲೆ. ಸೊ ಇದು ಮಹದೇಶ್ವರರ ಸುತ್ತ 77 ಮಲೆಯ ದರ್ಶನ ಸಿಗುತ್ತೆ ಬಂಧುಗಳೇ. ಸೊ ಇದೇ ಮೈಲುಮಲೆ, ದಯವಿಟ್ಟು ಮೈಲುಮಲೆ ದರ್ಶನವನ್ನು ಪಡೆಯಿರಿ. ಸೊ ತಾವಿಲ್ಲಿ ವೀಕ್ಷಣೆ ಮಾಡ್ತಕ್ಕಂಥದ್ದು ಮೈಲುಮಲೆ ಮಹದೇಶ್ವರ. ನೋಡ, ಬೆಟ್ಟ ಕಾಣಿಸ್ತಾ ಇದೆ ನೋಡಿ, ಅದೇ ಮೈಲುಮಲೆ ಮಹದೇಶ್ವರ. ಸೊ ಈ ಕೆಳಗಡೆ ಇರ್ತಕ್ಕಂಥದ್ದು ಆದಿ ಮಹದೇಶ್ವರ ಮಲೆ. ಇನ್ನೂ ಈ ಬೆಟ್ಟದಿಂದ ಆಚೆ ಇರ್ತಕ್ಕಂಥದ್ದು ನಾಗಮಲೆ, ಅದ್ರ ಪಕ್ಕ ಗುಲಗಂಜಿ ಮಲೆ ಇದೆ. ಸೊ ಮಹದೇಶ್ವರರು 77 ಮಲೆ ಸುತ್ತುವರೆದು ನಡುಮಲೆಯಲ್ಲಿ ನೆಲೆಸಿರ್ತಾರೆ ಅಂತಕ್ಕಂಥ ಒಂದು ಸತ್ಯಾಂಶಗಳು ಇಲ್ಲೇ ಸಿಗ್ತಾ ಇದೆ. ಭಗವಂತನ ಸನ್ನಿಧಿಗೆ ಆಗಮಿಸಿ ಮಹದೇಶ್ವರರ ಒಂದು ಕೃಪಾಶೀರ್ವಾದವನ್ನು ಪಡೆಯಿರಿ ಅಂತ ಹೇಳ್ತಾ ಈ ವಿಡಿಯೋನ ಭಕ್ತಾದಿಗಳಿಗೆ ಸಮರ್ಪಣೆ ಮಾಡಿರ್ತೀನಿ. ಧನ್ಯವಾದಗಳು. ಉಗೇ ಮಹದೇಶ್ವರ, ಉಗೇ ಕೋಡುಗಲ್ಲು ಮಾದಪ್ಪ.